11 ಜನ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ಪ್ರಕರಣದ ಜವಾಬ್ದಾರಿ ಈಗ ಸಿಐಡಿ ಹೆಗಲಿಗೆ. ಸಿಐಡಿ ನಿನ್ನೆಯಿಂದಲೇ ಅಧಿಕೃತವಾಗಿ ತನಿಖೆಯನ್ನ ಪ್ರಾರಂಭಿಸಿದೆ. ಎಷ್ಟರ ಮಟ್ಟಿಗೆ ಚುರುಕಾಗಿದೆ, ಯಾವ್ಯಾವ ಆಯಾಮಗಳಲ್ಲಿ ಸಿಐಡಿ ಅಧಿಕಾರಿಗಳ ತನಿಖೆ ಆಗ್ತಾ ಇದೆ ಎಲ್ಲದರ ಕುರಿತು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಕೇಸ್ ಫೈಲ್ ವರ್ಗಾವಣೆ ಆಗ್ತಾ ಇದ್ದಂತೆ ಸಿಐಡಿ ತಂಡ ಫುಲ್ ಆಕ್ಟಿವ್ ಆಗಿದೆ. ತನಿಖೆ ಮತ್ತಷ್ಟು ಚುರುಕುಗೊಳಿಸಿದೆ ಸಿಐಡಿ ಟೀಮ್ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಸದ್ಯ ನಾಲ್ವರು ಆರೋಪಿಗಳನ್ನ ಕಸ್ಟಡಿಗೆ ಪಡೆಯುವುದಕ್ಕೆ ಸಿಐಡಿ ತಂಡ ಸಜ್ಜಾಗಿದೆ. ಪರಪ್ಪನ ಅಗ್ರಹಾರದಲ್ಲಿರುವ ನಾಲ್ವರು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡು ಅವರನ್ನ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ. ನಾಳೆ ಬಾಡಿ ವಾರೆಂಟ್ಗೆ ಕೋರ್ಟ್ಗೆ ಒಂದು ಮನವಿಯನ್ನ ಕೂಡ ಸಲ್ಲಿಸಲಾಗುತ್ತೆ. ಬಾಡಿ ವಾರೆಂಟ್ ಸಿಕ್ಕ ಬಳಿಕ ಅವರನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ಕೂಡ ನಡೆಸಲಾಗುತ್ತೆ. ಪ್ರಮುಖ ಆರೋಪಿ ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆ ಕೂಡ ನಡೆಸೋದಕ್ಕೆ ಸಿಐಡಿ ತಂಡ ಸಿದ್ಧತೆ ಮಾಡಿಕೊಳ್ತಾ ಇದೆ. ಈ ನಿಖಿಲ್ RCBಯ ಮಾರ್ಕೆಟಿಂಗ್ ಹೆಡ್. ಆತ RCBಯಿಂದ ಅಧಿಕೃತವಾಗಿ ಕೆಲ ಪೋಸ್ಟ್ಗಳಾಯ್ತಲ್ಲ, ಆತನೇ ಮಾಡಿದ್ದ ಅಂತ ಹೇಳಲಾಗ್ತಾ ಇತ್ತು. ಬಟ್ ಈ ಹಿಂದೆ ಪೊಲೀಸರು ತನಿಖೆ ಮಾಡಿದಾಗ ನನಗೂ ಅದಕ್ಕೂ ಸಂಬಂಧ ಇಲ್ಲ, ಪೋಸ್ಟ್ ಆದಂತಹ ಸಂದರ್ಭದಲ್ಲಿ ನಾನು ಇಲ್ಲಿ ಇರಲೇ ಇಲ್ಲ, ಈ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಬಟ್ ಈಗ ಸಿಐಡಿ ತನ್ನ ವಶಕ್ಕೆ ಪಡೆದುಕೊಂಡ ಬಳಿಕ ಬಾಡಿ ವಾರೆಂಟ್ ಮೇಲೆ ಆತನನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ RCBಯಿಂದ ವಿಕ್ಟರಿ ಪರೇಡ್ ಇರುತ್ತೆ, ಫ್ರೀ ಟಿಕೆಟ್ಗಳನ್ನ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗಿತ್ತಲ್ಲ, ಆ ಪೋಸ್ಟ್ಗಳನ್ನ ಹಾಕಲಾಗಿತ್ತಲ್ಲ, ಅದನ್ನ 1.7 ಮಿಲಿಯನ್ ಜನ ವೀಕ್ಷಣೆ ಮಾಡಿದ್ರಲ್ಲ, ಇದರಿಂದ ಅಭಿಮಾನಿಗಳಲ್ಲಿ ಗೊಂದಲ ಸೃಷ್ಟಿಯಾಗಿ ರಾಜ್ಯದ ಮೂಲೆ ಮೂಲೆಯಿಂದ ಜನ ಓಡೋಡಿ ಬಂದ್ರು. ಹಾಗಾಗಿ ಲಕ್ಷ ಲಕ್ಷ ಜನ ಸೇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಅದೇ ಪೋಸ್ಟ್. ಅವಕಾಶನೇ ಇರಲಿಲ್ಲ, ವಿಕ್ಟರಿ ಪರೇಡ್ಗೆ ಅನುಮತಿ ಇರಲಿಲ್ಲ ಅಂದ ಮೇಲೂ ಕೂಡ ಈ ಪೋಸ್ಟ್ ಹಾಕೋದಕ್ಕೆ ಯಾರು ಹೇಳಿದ್ರು, ಯಾರ ಆದೇಶದ ಮೇರೆಗೆ ಪೋಸ್ಟ್ ಹಾಕಿದ್ರಿ, ಯಾರು ಮಾಹಿತಿ ಕೊಟ್ಟಿದ್ರು ವಿಕ್ಟರಿ ಪರೇಡ್ ಇರುತ್ತಂತ? ಈ ಆಯಾಮಗಳಲ್ಲೂ ಕೂಡ ಸಿಐಡಿ ಅಧಿಕಾರಿಗಳು ತನಿಖೆ ಮಾಡೋದಕ್ಕೆ ಬಾಡಿ ವಾರೆಂಟ್ ಮೇಲೆ ನಾಲ್ವರು ಆರೋಪಿಗಳನ್ನ ಕೂಡ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಲಿದ್ದಾರೆ. ಮತ್ತೊಂದು ಕೆಎಸ್ಸಿಎ, ಮತ್ತೊಂದು ಕಡೆ RCB DNA ಇದರ ಮುಖ್ಯಸ್ಥರು ಕೆಲವರು ತಲೆಮರೆಸಿಕೊಂಡಿದ್ದಾರೆ. ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅವರನ್ನ ವಿಚಾರಣೆಗೆ ಕರೆಯೋ ಸಾಧ್ಯತೆ ಇದೆ. ಸೋಮವಾರಕ್ಕೆ ಮತ್ತೊಂದು ಆಯಾಮದಲ್ಲಿ ಸಿಐಡಿಯ ತನಿಖೆ ಹೋಗುತ್ತೆ ಅನ್ನೋದು ಬಹಳ ಸ್ಪಷ್ಟ. ಬಟ್ ನಿನ್ನೆಯೂ ಕೂಡ ಅಧಿಕೃತವಾಗಿ ಈ ತನಿಖೆ ಜವಾಬ್ದಾರಿ ಹೊತ್ಕೊಳ್ತಾ ಇದ್ದಂತೆ ಕೆಲ ಕಡೆ ಸ್ಥಳ ಪರಿಶೀಲನೆ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಹಲವು ಫೈಲ್ಗಳ ಪರಿಶೀಲನೆ ಇದೆಲ್ಲವನ್ನ ಕೂಡ ಸಿಐಡಿ ತಂಡ ಮಾಡಿದೆ.